GST ಸ್ಲ್ಯಾಬ್ ಕಡಿತಕ್ಕೆ ಬಿಜೆಪಿ ನಾಯಕರು ಇದನ್ನ ಸ್ವಾಗತ ಮಾಡಿದ್ದಾರೆ. ದೇಶದ ಜನತೆಗೆ ಮೋದಿ ದೀಪಾವಳಿ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ ಅಂತ ರಿಯಾಕ್ಟ್ ಮಾಡಿದ್ದಾರೆ. ಏನೇನು ಹೇಳಿದ್ದಾರೆ ಬಿಜೆಪಿ ನಾಯಕರು, ಬನ್ನಿ ನೋಡೋಣ.
ದೇಶದ ಜನತೆಗೆ ದೀಪಾವಳಿಯ ಉಡುಗೊರೆಯನ್ನ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನೀಡಿದ್ದಾರೆ. ಹಿಂದೆ ನಾಲ್ಕು ಸ್ಲ್ಯಾಬ್ ಇದ್ದಿದ್ದನ್ನ ಎರಡು ಸ್ಲ್ಯಾಬ್ಗೆ ಇಳಿಸಿರ್ತಕ್ಕಂಥದ್ದು. ಅದರಲ್ಲೂ ಸಹ ಇವತ್ತು ಜಾಗತಿಕ ಸವಾಲುಗಳನ್ನ ಇವತ್ತು ಭಾರತ ಏನು ಎದುರಿಸ್ತಾ ಇದೆ. ಈ ಎಲ್ಲ ಸವಾಲುಗಳನ್ನ ಮೆಟ್ಟಿ ನಿಲ್ತಕ್ಕಂಥ ನಿಟ್ಟಿನಲ್ಲೂ ಸಹ ಈ ಒಂದು ನಿರ್ಧಾರ ಭಾರತಕ್ಕೆ ಅನುಕೂಲ ಆಗ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅಗತ್ಯ ವಸ್ತುಗಳ ಬೆಲೆ ಇಳಿಕೆ ಆಗುವಂಥದ್ದಾಗ್ಲಿ, ಮ್ಯಾನುಫ್ಯಾಕ್ಚರರ್ಸ್ ಏನಿದ್ದಾರೆ ಉತ್ಪಾದಕರು, ಆ ಉತ್ಪಾದಕ ಆ ಕ್ಷೇತ್ರಕ್ಕೂ ಕೂಡ ಒಂದು ದೊಡ್ಡ ಬೂಸ್ಟ್ ಇವತ್ತು ಸಿಕ್ಕಿರ್ತಕ್ಕಂಥದ್ದು. ಬಡವರಿಗೆ, ಮಧ್ಯಮ ವರ್ಗದವರಿಗೆ ಬಹಳ ದೊಡ್ಡ ಅನುಕೂಲ ಇದರಿಂದ ಆಗ್ತದೆ. ನರೇಂದ್ರ ಮೋದಿಜಿಯವರು ಇತ್ತೀಚೆಗೆ ಜಪಾನ್ ಮತ್ತು ಚೈನಾ ಪ್ರವಾಸವನ್ನ ಮುಗಿಸ್ಕೊಂಡು ಬಂದಿದ್ದಾರೆ. ಅಲ್ಲಿ ನಡೆದಂತ ಶೃಂಗಸಭೆಯ ಬಗ್ಗೆ ಇಡೀ ಜಗತ್ತಿನಾದ್ಯಂತ ಚರ್ಚೆ ಆಗಿದೆ, ನಮ್ಮ ದೇಶದಲ್ಲೂ ಕೂಡ ಚರ್ಚೆ ಆಗಿದೆ. ಇವತ್ತು ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಸಹ ಈ ದೇಶವನ್ನ ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಒಳ್ಳೆ ನಿರ್ಧಾರವನ್ನ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ ಅಂತ ಹೇಳಿ ಇವತ್ತೇನು ದೇವೇಗೌಡರು ಪತ್ರ ಬರೆದಿದ್ದಾರೆ. ನಮ್ಮೆಲ್ಲರಿಗೂ ಸಹ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಮೇಲ್ಪಂಕ್ತಿಯನ್ನು ಹಾಕೊಟ್ಟಿದ್ದಾರೆ. ಜಿ ಎಸ್ ಟಿ ರಾಜ್ಯದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಸಚಿವರು ಇವತ್ತು ನಾನಾ ರೀತಿ ಹೇಳಿಕೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಇವತ್ತು ಭಾರತ ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕು ಅಂತ ಹೇಳಿದ್ರೆ ಕರ್ನಾಟಕ ಒಳಗೊಂಡಂತೆ ಎಲ್ಲಾ ರಾಜ್ಯಗಳ ಸಹಕಾರ ಕೇಂದ್ರಕ್ಕೆ ನೀಡಬೇಕಾಗ್ತದೆ. ನಾನು ಗಮನಿಸ್ತಾ ಇದ್ದೆ, ನಮ್ಮ ರಾಜ್ಯಕ್ಕೆ ಇದು ಹದಿನಾಲ್ಕು ಹದಿನೈದು ಸಾವಿರ ಕೋಟಿ ಲಾಸ್ ಆಗ್ತದೆ.
ಜಿ ಎಸ್ ಟಿ ರಿಫಾರ್ಮ್ ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿಯನ್ನು ನಾವು ತಂದ್ವಿ. ಜಿ ಎಸ್ ಟಿ ತಂದಾಗ ನಿಮಗೆ ಗೊತ್ತಿದೆ, ಭಾಳಷ್ಟು ಜನ ವಿರೋಧ ಮಾಡಿದರು. ಆದರೆ ಈಗ ಅದು ಸ್ಟೆಬಿಲೈಸ್ ಆಗಿದೆ. ನಾಲ್ಕು ಟೈರ್, ನಾಲ್ಕು ಹಂತದ ಜಿ ಎಸ್ ಟಿ ಇದ್ದು ಅದನ್ನು ಎರಡು ಹಂತದ ಜಿ ಎಸ್ ಟಿಗೆ ನಾವು ತಂದಿದ್ದೇವೆ. ಮತ್ತು ಇದರಲ್ಲಿ ನಮ್ಮದು ಜಿ ಡಿ ಪಿ ಗ್ರೋತು ಕೂಡ ಜಗತ್ತಿನಲ್ಲೇ ಅತಿ ಹೆಚ್ಚಾಗಿದೆ. The highest ever growth as far as G D P is concerned, and we are fastest growing economy. So ಇದರ ಜೊತೆಗೆ ನಾವು ಭಾಳಷ್ಟು ಸಂಗತಿಗಳದ್ದು, ವಿಶೇಷವಾಗಿ ಜನಸಾಮಾನ್ಯರಿಗೆ ಆಲ್ ಇನ್ಫ್ಲೇಷನ್ ಕಮ್ಮಿ ಇರೋದರ ಜೊತೆಗೆ ಈ ಜಿ ಎಸ್ ಟಿ ಕಮ್ಮಿ ಮಾಡೋದು, ಫುಡ್ದು ಪ್ರಾಡಕ್ಟ್ ಫುಡ್ ಪ್ರಾಡಕ್ಟ್ಗಳಲ್ಲಿ, ಆಹಾರಕ್ಕೆ ಸಂಬಂಧಿಸಿದಂಥ ಪ್ರಾಡಕ್ಟ್ಗಳಲ್ಲಿ.
ರಾಷ್ಟ್ರದ ಪ್ರಧಾನಿಗಳ ಮೂರನೇ ಬಾರಿಗೆ ಪ್ರಧಾನಿಗಳಾದ ಮೇಲೆ ಹನ್ನೊಂದು ವರ್ಷ ಮುಗಿಸಿ ಹನ್ನೆರಡನೇ ವರ್ಷಕ್ಕೆ ಹೋಗಿರ್ತಕ್ಕಂಥದ್ದಕ್ಕೆ ದಸರಾ ಮತ್ತು ದೀಪಾವಳಿಯ ಗಿಫ್ಟನ್ನು ರಾಷ್ಟ್ರಕ್ಕೆ ಸಮರ್ಪಣೆ ಮಾಡುವಾಗ ಕರ್ನಾಟಕಕ್ಕೂ ಕೂಡ ಒಂದು ಅಂಗ ಅನ್ನೋದನ್ನು ತೀರ್ಮಾನ ಮಾಡಿ ಆ ಸಂದೇಶವನ್ನು ನಿಮಗೂ ಕೂಡ ಕೊಡ್ತಾ ಇದ್ದೀವಿ. ದೇಶದಲ್ಲಿ ಎಲೆಕ್ಷನ್ಗಳು ಬರ್ತಾ ಇರ್ತವೆ, ಅದಕ್ಕೋಸ್ಕರವಾಗಿ ಒಂದು ದೇಶ ಒಂದು ಚುನಾವಣೆ ಆಗಬೇಕು ಅಂತ ರಾಷ್ಟ್ರದ ಪ್ರಧಾನಿಗಳ ಆಶಯ ಇದೆ. ವೆಸ್ಟ್ ಬೆಂಗಾಲ್ಗೂ ಇವತ್ತೇನು ಮಾಡಿದ್ದಾರೆ ಸ್ಲ್ಯಾಬನ್ನ, ಇದಕ್ಕೂ ಕೂಡ ಸಂಬಂಧ ಇಲ್ಲ. ದಯಮಾಡಿ ರಾಷ್ಟ್ರದ ಪ್ರಧಾನಮಂತ್ರಿಗಳ ಆಶಯ ಏನಿದೆ, ಅವರ ಜೀವನದ ಶೈಲಿ ಏನಿದೆ, ಅಭಿವೃದ್ಧಿ ಅಂದ್ರೆ ಏನು, ಈ ದೇಶವನ್ನು ಯಾವ ರೀತಿ ಮುಂದೆ.
ದೇಶದಲ್ಲಿ ಒಂದು ಐತಿಹಾಸಿಕವಾದಂಥ ನಿರ್ಣಯ ಕೇಂದ್ರ ಸರ್ಕಾರ ತಗೊಂಡಿದೆ. ಜಿ ಎಸ್ ಟಿಯಲ್ಲಿ ಮಧ್ಯಮ ವರ್ಗ, ಬಡ ವರ್ಗದವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಜಿ ಎಸ್ ಟಿಯಲ್ಲಿ ಸರಳೀಕರಣ ಮಾಡುವಂಥದ್ದೇನು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇದು ಅಮೇರಿಕಾದ ಒಂದು ದಯನು ನಮ್ಮ ಸ ದೇಶವನ್ನು ಒಂದು ರೀತಿ ತನ್ನ ದಾಸ್ಯದಲ್ಲಿ ಇಟ್ಕೋಬೇಕನ್ನೋಂಥ ಉದ್ದೇಶದಿಂದ ಇವತ್ತೇನು ಟ್ಯಾರಿಫ್ ಹೆಚ್ಚು ಮಾಡುವಂಥದ್ದು ಏನು ಮಾಡ್ತಾ ಇದ್ದಾರೆ ಅಲ್ಲಿ ಅಮೆ ಅಮೇರಿಕಾ ಅಧ್ಯಕ್ಷರಿಗೆ, ಅದನ್ನು ಒಂದು ಸವಾಲಾಗಿ ತಗೊಂಡು ಇವತ್ತು ಪ್ರಧಾನಮಂತ್ರಿಗಳು, ಹಣಕಾಸು ಸಚಿವರು ಈ ರೀತಿ ಒಂದು ಐತಿಹಾಸಿಕ ನಿರ್ಣಯ ತಗೊಂಡು ಇವತ್ತು ಜಿ ಎಸ್ ಟಿ ಸರಳೀಕರಣ ಮಾಡಿದ್ದು ಇಡೀ ರಾ ದೇಶದ ನಮ್ಮ ಎಲ್ಲ ಮಧ್ಯಮ ಮತ್ತು ಬಡ ಕುಟುಂಬಗಳಿಗೆ ಒಂದು.
ನಮ್ಮ ಪ್ರಶ್ನೆ ಅದೇ ಅಲ್ವಾ? ನಾವು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳಿದಾಗ ಇದೇ ಬಿ ಜೆ ಪಿ ನಾಯಕರು ಎಲ್ಲರೂ ಮೈ ಮೇಲೆ ಬಿದ್ದು ರಾಹುಲ್ ಗಾಂಧಿಗೆ ಜಿ ಎಸ್ ಟಿ ಬಗ್ಗೆ ಗೊತ್ತಿಲ್ಲ, ಕಾಂಗ್ರೆಸ್ನವರಿಗೆ ಜಿ ಎಸ್ ಟಿ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಎಂಟು ಸುದೀರ್ಘವಾದಂಥ ವರ್ಷಗಳ ಆದ ನಂತರ ಇಲ್ಲ, ಅವಾಗ ಆಗಿರೋ ತಪ್ಪು, ಇವಾಗ ನಾವು ಸರಳೀಕರಣನೂ ಮಾಡ್ತೀವಿ, ಸಬಲೀಕರಣನೂ ಮಾಡ್ತೀವಿ ಅಂತ ಬಂದಿದಾರಲ್ಲ, ಸೊ ಇದು ಸಂತೋಷ. ಆದರೆ ಇದು ಎಷ್ಟು ಮಟ್ಟಕ್ಕೆ ಉದ್ಯೋಗ ಸೃಷ್ಟಿ ಮಾಡುತ್ತೆ, ಎಷ್ಟು ಮಟ್ಟಕ್ಕೆ ನಮ್ಮ ಆರ್ಥಿಕ ವ್ಯವಸ್ಥೆ ಸುಧಾರಣೆ ಮಾಡುತ್ತೆ ಅಂತ ನೋಡೋಣ. ಇದೇ ನಾವು ಹೇಳಿದಾಗ ಎರಡ್ ಸಾವಿರದ ಹದಿನಾರನಲ್ಲಿ ಹೇಳಿದಾಗ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಉದ್ಯೋಗನೂ ಸೃಷ್ಟಿ ಆಗ್ತಾ ಇತ್ತು, ಆರ್ಥಿಕ ಹೊರೆ ನಮ್ಮ ಸಾಮಾನ್ಯ ಜನರ ಮೇಲೂ ಕೂಡ ಬೀ ಬೀಳ್ತಾ ಇರಲಿಲ್ಲ. ಇವತ್ತು ಪೆನ್ಸಿಲ್ ಮೇಲೆ, ನಿಮ್ಮ ಚಪಾತಿ ಮೇಲೆ, ಮೊಸರು ಮೇಲೆ, ಇವೆಲ್ಲ ಎಲ್ಲ ಮೇಲೆ ಟ್ಯಾಕ್ಸ್ ಹಾಕಿದ್ರಲ್ಲ, ಈಗ ಅವ್ರಿಗೆ ಜ್ಞಾನೋದಯ ಆಯ್ತಲ್ಲ, ಅದು ಸಂತೋಷ. ಆದರೆ ಇನ್ನೂ ಕೂಡ there is considerable room for improvement. Corporate ಈಗ ಶ್ರೀಮಂತರಿಗೆಲ್ಲ ಬಿಟ್ಟಿದ್ದಾರೆ, ಇನ್ನು ಬರೇ ಏನು ಬಡವ್ರ ಮೇಲೆ, ಸಾಮಾನ್ಯ ವರ್ಗದ ಮೇಲೆ ಇನ್ನೂ ಕೂಡ ಸಾಕಷ್ಟು.
ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಜಿ ಎಸ್ ಟಿ ತಂದು ಜನಕ್ಕೆ ಸಾಕಷ್ಟು ಹೊರೆ ಹಾಕಿದ್ರು. ಅದರಲ್ಲೂ ಮಧ್ಯಮ ವರ್ಗದವರು, ಬಡವರಿಗೆ ಇದು ತೀರಾ ತೊಂದರೆ ಆಗ್ತಿತ್ತು. ನಮ್ಮ ರಾಜ್ಯದಿಂದ ನಾಲ್ಕೂವರೆ ಲಕ್ಷ ಕೋಟಿ ಕೇಂದ್ರ ಸರ್ಕಾರದ ಬೊಕ್ಕಸಕ್ಕೆ ಹೋಗ್ತಾ ಇತ್ತು. ನಮಗೆ ಅವ್ರಿಗೆ ಅವರು ನಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ ಹದಿಮೂರು ಪರ್ಸೆಂಟು, ಅಂದರೆ ಹತ್ತತ್ರ ಐವತ್ತು ಸಾವಿರ ಕೋಟಿಯಷ್ಟು ನಮಗೆ ಹೆಚ್ಚು ಕಮ್ಮಿ ಬರ್ತಾ ಇತ್ತು. ಈಗ ಜಿ ಎಸ್ ಟಿ ಇಳಿಕೆಯಿಂದ ಕೆಲವು ಪದಾರ್ಥಗಳ ಮೇಲೆ ಕಡಿಮೆ ಆಗಿರೋದ್ರಿಂದ ಜನಕ್ಕೆ ಸಹಾಯ ಆಗುತ್ತೆ, ಇಲ್ಲ ಅಂತಿಲ್ಲ. ಆದರೆ ನಮಗೆ ರಾಜ್ಯ ಸರ್ಕಾರಕ್ಕೆ ಹದಿನೈದು ಕೋಟಿ ನಮಗೆ ಕೊರತೆ ಬೀಳುತ್ತೆ. ಇದರಿಂದ ಎಷ್ಟು ಹದಿನೈದು ಸಾವಿರ ಕೋಟಿ ನಮಗೆ ಕಡಿಮೆ ಆಗುತ್ತೆ. ಇದನ್ನು ಯಾರು ಕೊಡಬೇಕು? ಕೇಂದ್ರ ಸರ್ಕಾರ ಕೊಡಬೇಕು ನಮಗೆ. ನಮಗೆ ಅಂತಲ್ಲ, ಎಲ್ಲ ರಾಜ್ಯಗಳು, ರಾಜ್ಯ ಸರ್ಕಾರಗಳು ಕೂಡ ಕೇಂದ್ರ ಸರ್ಕಾರ ಕೊಡಬೇಕು. ಕಾರಣ ಏನು ಅಂದರೆ ನಮಗೆ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ ಒಂದು ರೂಪಾಯಲ್ಲಿ ಹದಿಮೂರು ಪೈಸೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.